Audio Jungle. Audio Jungle.
ವಾಹನ ಚಾಲಕರು ಜಾಗರೂಕರಾಗಿ ವಾಹನ ಚಾಲನೆ ಮಾಡಿ ಮಲ್ಲನಗೌಡ ವಕೀಲರು. ಚಾಲಕರು ನಿರ್ವಾಹಕರಂದ್ರೆ ಒಂದು ಭವ್ಯ ಕಟ್ಟಡದ ಭದ್ರ ಬುನಾದಿ ಆಗಿದ್ದು, ನಿಮ್ಮನ್ನು ನಂಬಿ ಹಲವಾರು ಕುಟುಂಬಗಳು ವಾಹನಗಳಲ್ಲಿ ಪ್ರಯಾಣಿಸ್ತಾ ಇರುವುದರಿಂದ ಚಾಲಕರು ಜಾಗರೂಕತೆಯಿಂದ ವಾಹನ ಚಾಲನೆ ಮಾಡಬೇಕು ಅಂತ ಯಲಬುರ್ಗಾ ಸರ್ಕಾರಿ ವಕೀಲರಾದ ಮಲ್ಲನಗೌಡ ಅವರು ಹೇಳಿದರು. ಅವರು ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಕೊಪ್ಪಳ ವಿಭಾಗದ ಕುಕನೂರು ಸಾರಿಗೆ ಘಟಕದಲ್ಲಿ ಸೋಮವಾರ ಏರ್ಪಡಿಸಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ವಾಹನ ಚಾಲಕರು ಮೊದಲು ತಮ್ಮ ವಾಹನದ ತಪಾಸಣೆ ಮಾಡಬೇಕು, ವಾಹನವನ್ನು ಮುನ್ನಡೆಸಬೇಕು. ಸಾರ್ವಜನಿಕರು ಸರ್ಕಾರಿ ವಾಹನಗಳನ್ನು ಸುರಕ್ಷತೆಯ ವಾಹನಗಳು ಅಂತ ನಿಮ್ಮನ್ನೇ ನಂಬಿ ಬಂದಿರ್ತಾರೆ. ಹಲವಾರು ಕುಟುಂಬದ ಪ್ರತಿನಿಧಿಗಳು ಪ್ರತಿನಿತ್ಯ ಪ್ರಯಾಣಿಸ್ತಾರೆ. ಅದರಿಂದ ಚಾಲಕರು ರಸ್ತೆ ನಿಯಮಗಳನ್ನು ಪಾಲಿಸಿ ಸುರಕ್ಷಿತವಾಗಿ ಪ್ರಯಾಣಿಕರನ್ನ ತಲುಸು ತಲುಪಿಸಬೇಕು ಅಂತ ಹೇಳಿದರು. ನಮ್ಮ ದೇಶದಲ್ಲಿ ಹರಿತವಾಗಿರುವ, ಬಲಿಷ್ಠವಾಗಿರುವ, ಬಲಾಢ್ಯವಾಗಿರುವ ಮರಣದಂಡನೆ, ಜೀವಾವಧಿ ಶಿಕ್ಷೆ ಇಷ್ಟೆಲ್ಲ ಕಾನೂನುಗಳಿದ್ರು ಕೂಡ ಇನ್ನೂ ದೇಶದಲ್ಲಿ ಅಪರಾಧಗಳು ನಿಂತಿಲ್ಲ. ಶೇಕಡ ಎಂಬತ್ತರಷ್ಟು ಜನರಿಗೆ ಕಾನೂನುಗಳು ತಿಳಿದಿಲ್ಲ ಅಂತ ಹೇಳಿದರು. ನಂತರ ಕುಕನೂರು ಠಾಣೆಯ ಎಎಸ್ಐ ನಿರಂಜನ್ ತಳವಾರ್ ಅವರು ಕೂಡ ಮಾತನಾಡಿದರು. ಈ ವೇಳೆ ಸಾರಿಗೆ ಘಟಕದ ಉಸ್ತುವಾರಿ ದೇವರಾಜ್ ಹಾಗೂ ನಂತರ ಎಎಸ್ಐ ಶರಣಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಕನೂರು ವಕೀಲರಾದ ರಮೇಶ್ ಗಜಕೋಶ, ಘಟಕ ವ್ಯವಸ್ಥಾಪಕರಾದ ಸೋಮಶೇಖರ್, ಚಾಲಕ ನಿರ್ವಾಹಕರಾದ ಬಸಯ್ಯ, ರಾಮಚಂದ್ರ ಖಂಡೆ, ಅಶೋಕ ಬಂಗಿ, ದುರ್ಗಪ್ಪ, ಶಾಬುದ್ದೀನ್, ಶರಣಪ್ಪ ಸೇರಿದಂತೆ ತಾಂತ್ರಿಕ ವಿಭಾಗದವರು, ಚಾಲಕರು ಈ ಸಂದರ್ಭದಲ್ಲಿ ನಿರ್ವಾಹಕರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಕೆಲವೊಂದು ಟೈಮ್ ನಮ್ಮ ಚಾಲಕರು ತಪ್ಪು, ಯಾರು ಉದ್ದೇಶಪೂರ್ವಕಂತೂ ಆಕ್ಸಿಡೆಂಟ್ ಆಗಲ್ಲ, ಮಾಡಲ್ಲ. ನಮ್ಮ ಚಾಲಕರು ತಪ್ಪಿರಲ್ಲ ಸರ್. ಅವಾಗ ಆಕ್ಸಿಡೆಂಟ್ ಆದ ತಕ್ಷಣ ನಮ್ಮ ಚಾಲಕರು ಯಾವ ರೀತಿ ಸ್ಪಾಟ್ನಾಗ ಆ್ಯಕ್ಟ್ ಮಾಡಬೇಕು, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿ ಯಾವ ರೀತಿ ಹೇಳಬೇಕು, ಇವನ್ ವಕೀಲರಿದ್ರು ಸಹಿತ ವಕೀಲ ರೀತಿ ನಾವು ಯಾವ ರೀತಿ ದಾಖಲೆಗಳನ್ನು ಕೊಟ್ಟಲ್ಲಿ ನಮ್ಮ ಚಾಲಕ ಸಿಬ್ಬಂದಿಗಳು ಸಸ್ಪೆಂಡ್ ಆಗದೆ ಅಥವಾ ಇನ್ನಿತರೆ ಅವ್ರಿಗೇನು ಎಫೆಕ್ಟ್ ಆಗ್ಲಾರ್ದಂಗೆ ಇಫ್ ಅವ್ರು ಕರೆಕ್ಟ್ ಆಗಿದ್ದರೆ ಯಾವ ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೋಬೇಕು ಅವ್ರ ಸೇಫ್ಟಿ ಸಲುವಾಗಿ ಅಂತ ಅವರು ಒಂದೆರಡು ಮಾತಾಡಬೇಕಂತ ನನಗೆ ವಿನಂತಿ.
ಏನಂತಪ್ಪ ಅಂದ್ರೆ ಇವತ್ತು ಆಕ್ಸಿಡೆಂಟ್ ಅಂದ್ರೆ ಕನ್ನಡದಲ್ಲಿ ಏನಂತಾರೆ, ಆಕಸ್ಮಿಕ, ಯಾವುದೂ ಉದ್ದೇಶ ಇಲ್ಲ. ಆ ವ್ಯಕ್ತಿ ಆ ಗಾಡಿ ಆ ಕಡೆಯಿಂದ ಬರ್ತಾ ಇದೆ, ನಾವು ಈ ಕಡೆಯಿಂದ ಹೋಗ್ತಾ ಇದ್ದೇವೆ, ಆ ಗಾಡಿ ನಮಗೆ ಬರ್ತಾ ಇದೆ ಅಂತ ನಮಗೆ ಗೊತ್ತಿರಲ್ಲ, ನಾವು ಹೋಗ್ತಾ ಇರ್ತೇವೆ, ಆಕಸ್ಮಿಕವಾಗಿ ಆಗಿರ್ತಕ್ಕಂಥ ಒಂದು ಆಕ್ಸಿಡೆಂಟ್. ಅದಕ್ಕೋಸ್ಕರ ಇದನ್ನ ಕಾನೂನಿನಲ್ಲಿ ಇದೇನಪ್ಪ ಅಂದ್ರೆ ಬೆಲೇಬಲ್ ಅಫೆನ್ಸ್ ಅಂತ ಹೇಳಿ ಇವತ್ತು ಟ್ರೀಟ್ ಮಾಡಿದ್ದಾರೆ ಟೂ ಸೆವೆಂಟಿ ನೈನು. ಅದೇ ಇವತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತೇಳಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತೇಳಿ ಆ ಸೆಕ್ಷನ್ಗಳನ್ನು ಈಗ ಬದಲಾವಣೆ ಮಾಡಿದ್ದಾರೆ. ಸೇಮ್ ಎಲ್ಲ ಏನು ಮೆಥಡ್ ಏನಿದೆಯಲ್ಲ ಎಲ್ಲ ಸೇಮು ಅಷ್ಟೇ. ಸೆಕ್ಷನ್ ಟೂ ಸೆವೆಂಟಿ ನೈನ್ ಇದ್ದು ಇವತ್ತು ತರ್ಟಿ ಸೆವೆನ್ನು ತರ್ಟಿ ಸಿಕ್ಸು ಈ ಥರನಾಗಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಅಪಘಾತ ಅಂತಪ್ಪ ಅಂದರೆ ನಮಗೆ ಯಾವುದೇ ಉದ್ದೇಶ ಇಲ್ಲ. That is ಏನಪ್ಪ ಅಂದರೆ ಲಾ ಆಫ್ ಫ್ರಾಡ್ಸ್ ಅಂತ ಬರ್ತಾ ಇದೆ, ಅಪಕೃತ್ಯಗಳ ಕಾನೂನು ಅಂತೇಳಿ. ಅಪಕೃತ್ಯಗಳ ಕಾನೂನು ಇವತ್ತು ಏನು ಹೇಳ್ತದೆ ಅಂದರೆ ಇಂಟೆನ್ಷನ್ ಮೇನ್, ನಾವು ಮಾಡುವಂಥ ಒಂದು ಕೆಲಸ ಏನಿದೆಯಲ್ಲ, ನಾವು ಏನು ಅಪಘಾತ ಮಾಡ್ತೀವಲ್ಲ ಆ ವ್ಯಕ್ತಿಗೆ ನಾವು ಅಪಘಾತ ಮಾಡ್ಬೇಕಂತೇಳಿ ನಾವು ಮಾಡ್ತೇವೆ ಅಂದರೆ ಅದು ತ್ರೀ not ಫೋರೇ ಆಗಲ್ಲ, ಅದು ತ್ರೀ not two ಆಗುತ್ತೆ. ಉದ್ದೇಶ ಇತ್ತಂತಪ್ಪ ಅಂದ್ರೆ ಅವು ಅವು ಆಕ್ಸಿಡೆಂಟ್ ಆ ಕಡೆಯಿಂದ ಗಾಡಿ ಬರ್ತದೆ, ನಾವು ಹೊಡಿಬೇಕಂತ ಉದ್ದೇಶ ಏನಾದರೂ ಪೊಲೀಸರ ತನಿಖೆಯಿಂದ ಕಂಡು ಬಂದರೆ ಅದು ತ್ರೀ not two ಆಗ್ತಾ ಇದೆ. ಆಕಸ್ಮಿಕವಾಗಿ ನಡೆದಂಥ ಒಂದು ಅಪರಾಧ. ಈ ಅಪರಾಧ ಏನಂತಪ್ಪ ಅಂದ್ರೆ ನಮ್ಮ ಸರ್ ಹೇಳಿದಾಗೆ ಇವತ್ತು ಒಂದು ಸ್ಪಾಟ್ನಲ್ಲಿ ಒಂದು ಆಕ್ಸಿಡೆಂಟ್ ಆಗ್ತಾ ಇದೆ. ಈಗ ಇದು ಕಾಮನ್ ಆಗಿ ನಮ್ಮ ತನಿಖಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅವರದೇ ಆಗಿರುವಂಥ ಒಂದು ಸೆಕ್ಷನ್ಗಳನ್ನು ಕೊಟ್ಟಿದ್ದಾರೆ. Two seventy nine I P C ಏನಿದೆಯಲ್ಲ, ಇನ್ವೆಸ್ಟಿಗೇಷನ್ ಅಂದರೆ ತನಿಖೆ ಮಾಡಿ ಅದನ್ನು ಚಾರ್ಜ್ ಶೀಟ್ ಹಾಕುವಂಥ ಅಧಿಕಾರ ಪಿ ಎಸ್ ಐ ಅವರಿಗಿದೆ. ಸಿಂಗ್ ಅವರ ಸರ್ಕಾರ ಆವಾಗ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿದ ಕಾರಣ ಮೇನ್ ರೀಸನ್ ಏನು, ಈ ದೇಶದಲ್ಲಿ ಯಾಕೆ ಇಂಥ ಅವಘಡಗಳು ಅಪಘಾತಗಳು ಸಂಭವಿಸ್ತಾ ಇವೆ ಅಂತ ಸರ್ಚ್ ಮಾಡಿ ಅವರ ಸರ್ಕಾರಕ್ಕೆ ಒಂದು ಸಂಸ್ಥೆ ಮೂಲಕ ಈ ದೇಶದ ಎಲ್ಲ ಒಂದು ಇದನ್ನು ನೋಡಿ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟರು. ಆ ವರದಿಯಲ್ಲಿರ್ತಕ್ಕಂಥ ರಿಪೋರ್ಟ್ ಕಾನೂನಿನ ಅಜ್ಞಾನ, ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥವರಿಗೆ ಇನ್ನು ಕಾನೂನಿನ ಬಗ್ಗೆ ತಿಳುವಳಿಕೆ ಇಲ್ಲ. ನೂರಕ್ಕೆ ಇಪ್ಪತ್ತು ಪರ್ಸೆಂಟೇಜ್ ಜನರು ಮಾತ್ರ ಈ ದೇಶದ ಕಾನೂನು ಬಗ್ಗೆ ತಿಳ್ಕೊಂಡಿದ್ದಾರೆ. ಇನ್ನು ಎಂಬತ್ತು ಪರ್ಸೆಂಟೇಜ್ ಜನರು ಈ ಕಾನೂನು ಬಗ್ಗೆ ತಿಳ್ಕೊಂಡಿಲ್ಲ. ಅದಕ್ಕೋಸ್ಕರ ದೇಶದಲ್ಲಿ ನಡೀತಾ ಇವೆ ಅಂತ ರಿಪೋರ್ಟ್ ಕೊಟ್ಟರು. ಆ ದಿಶೆಯಲ್ಲಿ ಇವತ್ತು ಎಲ್ಲ ವಕೀಲರು, ನ್ಯಾಯಾಧೀಶರು ಎಲ್ಲರೂ ಏನಪ್ಪ ಅಂದ್ರೆ ಇವತ್ತು ಯಾರ ಕೈಯಲ್ಲಿದೆ ಅಂದ್ರೆ ನಮ್ಮ ನಿಮ್ಮ ಕೈಯಲ್ಲಿದೆ. ಅದಕ್ಕೋಸ್ಕರವಾಗಿ ಇವತ್ತು ಭಗವಂತ ನಮಗೆ ಆಶೀರ್ವದಿಸಿ ಕಳಿಸಿದ್ದಾನೆ. ಇವತ್ತು ಈ ಘಟ ಸಿಬ್ಬಂದಿಗಳಾಗಿ, ಚಾಲಕರಾಗಿ, ನಿರ್ವಾಹಕರಾಗಿ, ಅಧಿಕಾರಿಗಳಾಗಿ, ಪೊಲೀಸ್ ಆಫೀಸರ್ ಆಗಿ, ವಕೀಲರಾಗಿ ಇವತ್ತು ಸೇವೆಯನ್ನ ಭಗವಂತ ಕಲ್ಪಿಸಿಕೊಟ್ಟಿದ್ದಾನಂದ್ರೆ ಸುರಕ್ಷತಾ ಕೌನ್ಸಿಲ್ ಅಂತೇಳಿ ಸೆಂಟ್ರಲ್ ಕೇಂದ್ರ ಮಟ್ಟದಲ್ಲಿ ಒಂದು ಕೌನ್ಸಿಲ್ ಏನಪ್ಪಾ ಅಂದ್ರೆ ಒಂದು ನಿರ್ಣಯ ಮಾಡಿ ಎಲ್ಲ ಒಂದು ಘಟಕಗಳಿಗೆ ಇವತ್ತು ಜಿಲ್ಲಾ ಮತ್ತು ತಾಲೂಕು ಘಟಕಗಳಿಗೆ ಒಂದು ಒಂದು ಕರೆಯನ್ನು ಕೊಟ್ಟಿತು. ಏನ ಸುರಕ್ಷತೆಯನ್ನು ಮಾಡಿ, ರಕ್ಷಣೆ ಮಾಡಿ, ಸುರಕ್ಷಿತ ಮಾಡಿ ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಈ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನ ಇವತ್ತು ಈ ಒಂದು ಸಾರಿಗೆ ಕಲ್ಯಾಣ, ಈ ಒಂದು ಸಾರಿಗೆ ಸಂಸ್ಥೆ, ಈ ಒಂದು ಕಲ್ಯಾಣ, ಈ ಒಂದು ಸಾರಿಗೆ ಸಂಸ್ಥೆ ಪ್ರತಿ ವರ್ಷ ಒಂದು ಧ್ಯೇಯ ವಾಕ್ಯದೊಂದಿಗೆ ಒಂದು ಧ್ಯೇಯ ವಾಕ್ಯ ವಾಕ್ಯದೊಂದಿಗೆ ಈ ಒಂದು ಒಂದು ರಸ್ತೆ ಸುರಕ್ಷತಾ ಸಪ್ತಾಹವನ್ನ ಹಮ್ಮಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ತು ಇವತ್ತು ಏನಪ್ಪ ಅಂದ್ರೆ ನಮ್ಮ ಧ್ಯೇಯ ವಾಕ್ಯ ಏನು ಇವತ್ತು ಬರೆದಿದ್ದಾರೆ, ರಸ್ತೆ ಸುರಕ್ಷತೆಯ ಹೀರೋ ಆಗಿ. ಯಾರು ಇಲಾಖೆನ, ಆ ವ್ಯಕ್ತಿನ ಅಥವಾ ಅವರ ಹೆಂಡ್ರು ಮಕ್ಕಳ? ಅದಕ್ಕೋಸ್ಕರ ನಾವು ಇವತ್ತು ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಒಂದು ಚಾಲನೆಯನ್ನ ನಾವು ಭಾರಿ ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ನಡ್ಕೊಂಡು ಹೋಗ್ಬೇಕಾಗಿದೆ. ಪರಿಪೂರ್ಣವಾಗಿ ತಾವು ನಿರ್ವಹಿಸಬೇಕು. ಇವತ್ತು ಚಾಲಕರು, ಇವತ್ತು ನಿರ್ವಾಹಕರು ಬಹಳ ಒಂದು ಶ್ರದ್ಧೆಯಿಂದ ಕೆಲಸ ಮಾಡಿ ಇವತ್ತು ಪ್ರಯಾಣಿಕರು ಇಡೀ ಜೀವನವೇ ಅವರ ಒಂದು ಕುಟುಂಬವೇ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ ರೀತಿಯಿಂದ ಅನಾಹುತ ಆಗದಂತೆ ರಸ್ತೆ ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ಇವತ್ತು ನೋಡುವುದರ ಜೊತೆಗೆ ತಾವೆಲ್ಲರೂ ಏನಪ್ಪ ಅಂದ್ರೆ ಸುಖಕರ ಪ್ರಯಾಣವನ್ನ ಪ್ರಯಾಣಿಕರಿಗೆ ಕೊಡುವ ಮೂಲಕ ಈ ಘಟಕವನ್ನ, ಕುಕ್ನೂರು ಘಟಕವನ್ನ ಮಾದರಿ ಘಟಕವನ್ನಾಗಿ ಏನಪ್ಪ ಅಂದ್ರೆ ಅಪಘಾತ ಮುಕ್ತ ಘಟಕವನ್ನಾಗಿ ಮಾಡುತ್ತಾರೆ ಅನ್ನುವಂಥ ಆಶಾಭಾವನೆಯೊಂದಿಗೆ ನನ್ನ ಮಾತಿಗೆ ವಿರಾಮ ನೀಡ್ತಿದ್ದೇನೆ.
ಡ್ರೈವರ್ ಹಾಗೂ ಮತ್ತು ಕಂಡಕ್ಟರ್, ಇದಕ್ಕೆ ಮೇನ್ ಅಂದ್ರೆ ಫೌಂಡೇಶನ್. ಇದು ತಳಹದಿ ಹೆಂಗೆ ಇರುತ್ತೆ, ನಿಮ್ಮ ಘಟಕ ಆ ತರ ಗಟ್ಟಿ ಆಗುತ್ತೆ. ನೀವು ಚೆನ್ನಾಗಿ ಕಾನೂನನ್ನ ಅರಿತುಕೊಂಡಿದ್ರೆ, ಕಾನೂನನ್ನ ಪಾಲಿಸಿದ್ರೆ ನಿಮ್ಮ ಘಟಕದ ಹೆಸರು ರಾಜ್ಯದಲ್ಲಿ, ದೇಶದಲ್ಲಿ, ವಿವಿಧ ಜಿಲ್ಲೆಗಳಲ್ಲಿ ನಿಮ್ಮ ಘಟಕದ ಹೆಸರನ್ನ ಅವರು ಉದಾಹರಣೆಯಾಗಿ ಹೇಳ್ಕೊತಾರೆ. ಅದಕ್ಕ ನೀವು ಮೊದಲು ಇಲ್ಲಿ ಕಾಯ್ದೆ ಕಾನೂನುಗಳನ್ನ ತಿಳ್ಕೋಬೇಕಾಗಿದೆ. ರಸ್ತೆಯ ಸುರಕ್ಷತೆಯ ಸಪ್ತಾಹ ಪ್ರತಿ ವರ್ಷ ಕೂಡ ಮಾಡ್ತಾ ಇದೀವಿ ನಾವು. ಪ್ರತಿ ವರ್ಷ ಡಿಪೋದಲ್ಲಿ ಮಾಡ್ತೀವಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡ್ತಾ ಇದೀವಿ. ಹೋದ್ರು ಕೂಡ ಆಕ್ಸಿಡೆಂಟ್ ಆಗ್ತಾವಂದ್ರೆ ನಿಮಗೆ ಗೊತ್ತಿರ್ತದ, ಬ್ಲಾಕ್ ಸ್ಪಾಟ್ ಇದೆ, ಇಲ್ಲಿ ನಮ್ಮ ಫ್ರೆಂಡ್ ಆಕ್ಸಿಡೆಂಟ್ ಮಾಡಿದ, ಇವ್ರು ಆಕ್ಸಿಡೆಂಟ್ ಮಾಡಿದ್ರು, ಇಲ್ಲಿ ಮಾಡಿದ್ರು. ಇಲ್ಲೇ ಡಿಪೋದ ಮುಂದ್ಗಡೆ ಇನ್ನೂ ಎರಡು ಸೆಕೆಂಡ್ ಅಲ್ಲಿ ಡಿಪೋ ಒಳಗಡೆ ಬರುತ್ತೆ ಬಸ್ ಅಂದ್ರೂ ಕೂಡ ಒಂದು ಹೆಜ್ಜೆಯಲ್ಲಿ ಒಂದು ದುರ್ಮರಣ ಆಯ್ತು. ಪಾಪ ಅವನು ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕು, ಎರಡು ಸೆಕೆಂಡ್ ಅಲ್ಲಿ ಅವನು ಒಳಗಡೆ ಬರ್ಬೇಕಂತಾನೆ ಅವನ ಕಡೆಯಿಂದ ಸ್ಪೀಡ್ ಆಗಿ ಬರ್ತಾ ಇದ್ದಾನೆ ಅವನು ವೆಹಿಕಲ್ ತಗೊಂಡು. ಅಂತ ಅನಾಹುತಗಳು ಆಗ್ತಿರ್ತಾವು. ಬಟ್ ನೀವು ಎಷ್ಟು ಸೇಫ್ಟಿ ಇರ್ತೀರಿ, ನಿಮ್ಮ ಸೇಫ್ಟಿನೇ ನಿಮ್ಮ ಕುಟುಂಬದ ಸೇಫ್ಟಿ. ಹಾಕ್ತಾರೆ, ಸ್ಪೀಡ್ ಹೊಡಿಯಪ್ಪ, ಸ್ಪೀಡ್ ಹೋಗು, ಸ್ಪೀಡ್ ಹೋಗು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ನಿಮ್ಮ ಕಂಟ್ರೋಲು ಅವ್ರ ಕಡೆ, ಅವರ ಲಕ್ಷ್ಯದ ಕಡೆ ಯಾವುದೂ ಇರಂಗಿಲ್ಲ. ಯಾಕಂದ್ರೆ ನೀವು ಯಾವ ತರ ಗಾಡಿ ಚಲಾವಣೆ ಮಾಡ್ತೀರಿ, ನಿಮ್ಮ ಕುಟುಂಬ ನಿಮ್ಮನ್ನ ಅವಲಂಬನೆ ಮಾಡಿರ್ತಾರೆ. ನಮ್ಮ ಮನೆಯವರು ಈಗ ಡ್ಯೂಟಿಗೆ ಹೋಗಿದ್ದಾರೆ, ವಾಪಸ್ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಅದ ಯೋಚನೆಯಲ್ಲಿ ಇರ್ತಾರೆ ಅವರು. ನೀವೇನ್ ಮಾಡ್ತೀರಾ, ಡಿಪೋದವರೆಗೂ ಬಂದಿರ್ತೀರಿ, ಇಲ್ಲಿಂದ ಸ್ಪೀಡ್ ಆಗಿ ಹೋಗೋದು, ಅರ್ಜೆಂಟ್ ಇದೆ, ಅರ್ಜೆಂಟ್ ಇದೆ, ಹೋಗ್ತಾ ಇದೆ ಬಸ್ ಹೋಗ್ತಾ ಇದೆ.